ಉಗಾರ ಖುರ್ದ ಪಟ್ಟಣದಲ್ಲಿ ಕಾಗವಾಡ ತಾಲೂಕಿನ ಗ್ರಾಮ ಆಡಳಿತಾಧಿಕಾರಿಗಳಿಗೆ ಲ್ಯಾಪ್ಟಾಪ್ ವಿತರಣೆ. ನಾಗರಿಕರಿಗೆ ಪಾರದರ್ಶಕ ಮತ್ತು ತ್ವರಿತ ಸೇವೆಗಳು ದೊರಕಿಸಿ ಇ ಆಡಳಿತ ಡಿಜಿಟಲೀಕರಣಕ್ಕೆ ಹೆಚ್ಚು ಒತ್ತು ನೀಡುವ ಉದ್ದೇಶದಿಂದ ರಾಜ್ಯ ಸರ್ಕಾರ ಗ್ರಾಮ ಆಡಳಿತಾಧಿಕಾರಿಗಳಿಗೆ ಲ್ಯಾಪ್ಟಾಪ್ಗಳನ್ನು ವಿತರಣೆ ಮಾಡಿದ್ದು, ಅದನ್ನು ಸರಿಯಾಗಿ ಉಪಯೋಗಿಸಿ ಸಾರ್ವಜನಿಕರಿಗೆ ಉತ್ತಮ ಸೇವೆ ನೀಡಬೇಕೆಂದು ಶಾಸಕ ರಾಜು ಕಾಗೆ ಹೇಳಿದರು. ಅವರು ಶುಕ್ರವಾರ ದಿನಾಂಕ ಮೂವತ್ತರಂದು ತಾಲೂಕಿನ ಉಗಾರ ಖುರ್ದ್ ಪಟ್ಟಣದ ಗೃಹ ಕಚೇರಿಯಲ್ಲಿ ತಾಲೂಕಿನ ಹನ್ನೆರಡು ಗ್ರಾಮಗಳ ಎಂಟು ಗ್ರಾಮ ಆಡಳಿತಾಧಿಕಾರಿಗಳಿಗೆ ಮಂಜೂರಾದ ಲ್ಯಾಪ್ಟಾಪ್ಗಳನ್ನು ವಿತರಣೆ ಮಾಡಿ ಮಾತನಾಡುತ್ತಿದ್ದರು. ದಿನ ಬೆಳಗಾದರೆ ಗ್ರಾಮ ಆಡಳಿತಾಧಿಕಾರಿಗಳಿಗೆ ತಾಲೂಕು ಕಚೇರಿಗಳಿಗೆ ಹೋಗಿ ಬರುವುದೇ ದೊಡ್ಡ ಕೆಲಸವಾಗಿದ್ದು, ಇದರಿಂದ ಸಾರ್ವಜನಿಕರಿಗೆ ಸೇವೆ ನೀಡಲು ವಿಳಂಬವಾಗುತ್ತಿದೆ. ಕೆಲಸ ಮಾಡುವುದನ್ನು ಬಿಟ್ಟು ಓಡಾಟದಲ್ಲೇ ಸಮಯ ವ್ಯರ್ಥವಾಗುತ್ತಿದೆ. ಈ ಅನಗತ್ಯ ಹೊರೆ ಕಡಿಮೆ ಮಾಡುವ ಉದ್ದೇಶದಿಂದ ಗ್ರಾಮ ಆಡಳಿತ ಅಧಿಕಾರಿಗಳಿಗೆ ಲ್ಯಾಪ್ಟಾಪ್ ನೀಡಲಾಗುತ್ತಿದೆ. ಇದನ್ನು ಸದುಪಯೋಗ ಪಡಿಸಿಕೊಂಡು ಜನರಿಗೆ ತ್ವರಿತವಾಗಿ ಕೆಲಸ ಮಾಡಿಕೊಡಬೇಕೆಂದು ಹೇಳಿದರು.
ಯೋಜನೆ ಆದಂಥ ಈ ಗ್ರಾಮ ಲೆಕ್ಕಾಧಿಕಾರಿಗಳಿಗೆ ಈ ಲ್ಯಾಪ್ಟಾಪ್ ಮುಖಾಂತರ ಈಗ ಪೇಪರ್ಲೆಸ್ ಒಂದು ಏನು ಈ ಕಾರ್ಯಕ್ರಮವನ್ನು ಇವತ್ತು ಮಾಡ್ತಾ ಇದ್ದೀವಿ. ಇದು ಒಂದು ಒಳ್ಳೆಯ ಕಾರ್ಯಕ್ರಮವೂ ಹೌದು. ನನಗೆ ಬಂದ ಅನುಭವಗಳನ್ನು ಕೆಲವು ವಿಷಯಗಳನ್ನ ಹಂಚ್ಕೊಳ್ಳಿಕ್ಕೆ ಬಯಸ್ತಾ ಇದ್ದೀನಿ. ಮೊದಲೆಲ್ಲ ಗ್ರಾಮ ಲೆಕ್ಕಾಧಿಕಾರಿಗಳು ಉತ್ತಾರಗಳನ್ನಾಗಲಿ, ಎಲ್ಲ ವಾರಸಾಗಳನ್ನಾಗಲಿ ಎಲ್ಲ ಕೈಯಿಂದ ಮಾಡ್ತಾಯಿದ್ರು. ಆಮೇಲೆ ಖರೀದಿ ಪತ್ರ ಸಹಿತ ಎಲ್ಲ ಕೈಲಿ ಬರೆದು ಖರೀದಿ ಕೊಡೋರು, ಖರೀದಿ ತಗೊಳ್ಳೋರು ಎಲ್ಲ ಮಾಡ್ತಾಯಿದ್ರು. ಈಗ ಆಧುನಿಕ ಪದ್ಧತಿಗಳನ್ನು ಬಂದ ನಂತರ ಒಳ್ಳೆ ಒಂದು ಥರದಿಂದ ಒಳ್ಳೆಯದು ಇದೆ, ಒಂದು ಥರದಿಂದ ತೊಂದರೆ ಏನಾಗ್ತದೆ ಅಂದ್ರೆ, ಸರ್ವೇರ್ ಬಂದು ಬಿತ್ತಂದ್ರೆ ಅಲ್ಲಿ ಜನ ಬೀದಿಗೆ ಬರುವಂಥದ್ದು ಸಾಕಷ್ಟು ಅನುಭವಗಳನ್ನು ನಾವು ಕಂಡಿದ್ದೇವೆ. ಅವಾಗ ತಲಾಟೆಗಳು ಒಂದು ಆ ಸಿಕ್ಕ ಮತ್ತು ಪ್ಯಾಡ ಇಟ್ಕೊಂಡು ತಿರುಗಾಡ್ತಿದ್ರು ಬ್ಯಾಗ್ದಾಗ, ಎಲ್ಲಿ ಹಾದ್ಯಾಗ ಬೇಡ್ರಿ ಉತ್ತಾರ ತೆಗೆದು ಕೊಟ್ಟು ಬಿಡ್ತಿದ್ರು. ಅಂದ್ರೆ ಜನರಿಗೆ ಅದು ಅನುಕೂಲ ಇತ್ತೋ ಏನು ಇವತ್ತಿಂದ ಅನುಕೂಲ ಐತೋ ಅರ್ಥ ಆಗ್ತಾ ಇಲ್ಲ ನನಗೆ. ಇದು ಒಂಥರದಿಂದ ಆಧುನಿಕ ಕರೆಕ್ಟ್ ಆಗ್ತೈತಿ, ಇದರಲ್ಲಿ ಮೋಸ ಆಗೋದಲ್ಲ, ರೈತರಿಗೆ ಅಥವಾ ಜನರಿಗೆ ಏನೂ ಅವ್ಯವಹಾರ ಆಗೋದಿಲ್ಲ, ಇದು ಸರಿ. ಆದ್ರೆ ಮಷಿನ್ಗಳು ಬಂದು ಬಿದ್ದು ಅವಾಗ ಅರ್ಜೆಂಟ್ ಇರ್ತೈತಿ. ಈಗ ಮುಂಬೈದಿಂದ ಒಬ್ಬ ಖರೀದಿ ಕೊಡ್ಲಾಕ ಬಂದಿರ್ತಾನೆ, ಸಬ್ ರಿಜಿಸ್ಟರ್ ಆಫೀಸ್ನಾಗ ಚಾಲ ಇರೋದಲ್ಲ. ಅವಾಗ ಏನು ಪರಿಸ್ಥಿತಿ ಅವ್ರಿಗೆ, ಆ ಖರೀದಿ ತೊಗೊಳವ ಕೊಡವ ತೊಂದರೆ ಆಗ್ತಿಲ್ಲ.
ಇವೆಷ್ಟು ನಾವು ಆಧುನಿಕ ಪದ್ಧತಿಗಳಲ್ಲಿ ನೋಡಿದೀವಿ, ಅಷ್ಟು ಜನರಿಗೆ ಕೆಲವು ತೊಂದರೆಗಳನ್ನು ಆಗ್ತಾ ಇದ್ದಾವೆ. ಅದನ್ನು ನಿವಾರಣೆ ಯಾವ ಥರದಿಂದ ನಿವಾರಣೆ ಆಗಬೇಕು. ಇವೆಲ್ಲ ಮಾಡಕತ್ತದ ಇದ್ರ ಸಲುವಾಗಿ ರೀ, ಜನರ ಅನುಕೂಲ ಸಲುವಾಗಿ, ಜನರಿಗೆ ಅನಾನುಕೂಲ ಆಗಬಾರ್ದು, ಜನರಿಗೆ ವ್ಯವಸ್ಥಿತವಾಗಿ ಮುಟ್ಟಬೇಕು, ಜನರಿಗೆ ಅವರಿಗೆ ವಾರಸ ಸರಿಯಾಗಬೇಕು, ಯಾವುದೂ ಮೋಸ ಆಗಬಾರ್ದು. ಯಾಕಂದ್ರೆ ಈಗ ಬುರ್ಲಿ ಸಾಹೇಬ್ರ ವಾರಸ ಬುರ್ಲಿನ ಮಕ್ಕಳ ಅವ್ರ ಕುಟುಂಬದವರು ಆಗ್ಬೇಕಲ್ಲ, ನಾ ಆಗ್ಲಾಕ ಬರಲಿಲ್ಲ. ಅವಾಗ ಆತಿತ್ತು ಮೊದಲೆಲ್ಲ, ಏನು ಬೇಕಾದ ಈಗ ಇದು ಒಳ್ಳೆಯ ಕಾರ್ಯಕ್ರಮ. ಆದರೆ ಇದರಿಂದ ಜನರಿಗೂ ತೊಂದರೆ ಆಗಬಾರ್ದು, ಆ ಥರದಿಂದ ನೋಡ್ಕೊಳ್ಳೋದು ನಮ್ಮ ನಿಮ್ಮೆಲ್ಲರ ಕರ್ತವ್ಯ. ಅದನ್ನು ನಿಭಾಯಿಸಬೇಕು. ಜೊತೆ ಜೊತೆಗೆ ಇವು ಸಾಕಷ್ಟು ನಾವು ಈಗ ತಂಬು ಕೊಡಬೇಕಾದೈತಿ. ಅವ್ನು ತಂಬು ಕೊಡೋ ಸಂಕಟ ಇರಲಿಲ್ಲ, ಇ ಡಿ ಎಲ್ ಆರ್ ಅದು ಇರಲಿಲ್ಲ ಅಂದ್ರೆ ಒಂದು ದಿವಸದಾಗ ಕೆಲಸ ಎರಡೆರಡು ತಿಂಗಳು ಮೂರು ಮೂರು ತಿಂಗಳಿಗೂ ಹೋಗ್ತಾ ಇದೆ. ಸರಿಯಲ್ಲ ನಾ ಹೇಳ್ತಾ ಇರೋದು? ಈಗ ಇಲ್ಲ ಸರ್ ತಪ್ಪು ಹೇಳ್ತಾ ಇದ್ದೀನಿ ಅಂದ್ರೆ ನನಗೆ ನನಗೆ ಗೊತ್ತಿಲ್ಲ, ಮಾಹಿತಿ ಇಲ್ಲದೆ ಮಾತಾಡೋದೆ ನಾನು. ಅಂದ್ರೆ ಏನಾದೈತಿ, ಅವ್ನು ತಂಬ ಇಲ್ದ ಅವ್ಗ ಅಲ್ಲಿ ಪ್ರೊಸೀಜರ್ ಅದು ಮುಂದೆ ಅದು ಕಾಗದಪತ್ರ ಮುಂದೆ ಹೋಗಂಗಿಲ್ಲ. ಅದ ತಂಬ ಕಾರ್ಡ್ ಮತ್ತೆ ಅಲ್ಲಿ ಮತ್ತೊಮ್ಮೆ ತಂಬ ಚೇಂಜ್ ಮಾಡಿ ಯಾವ ಟ್ರಾನ್ಸ್ಫರ್ ಆದ್ರೆ ಆ ತಂಬ ಹಳೆಯವನು ತಂಬ ತೆಗೆದು ಹೊಸ ತಂಬ ಮತ್ತೆ ಅಲ್ಲಿ ತಗೋಬೇಕದನ್ನ ತಗೊಂಡು ಮಾಡ್ಬೇಕಾದ್ರೆ ಇವೆಲ್ಲ ಇಂಥವು ಸಹಿತ ತುರುತಾಗಿ ನಿವಾರಣೆ ಆಗ್ಬೇಕು. ಇವತ್ತು ಇವತ್ತು ಫ್ಲಡ್ ನಾಳೆ ಬರ್ತಾ ಇದೆ, ಮಳೆಗಾಲ ಒಂದು ತಿಂಗಳು ಬಿಫೋರ ಪ್ರಾರಂಭ ಆಗ್ತಾಯಿದೆ. ಇದು ವಿಷಯ ಎಲ್ಲ ಪಟ್ಟ ನಿಮಗ ಸಂಬಂಧಪಟ್ಟ ವಿಷಯ ಅಂತೇಳಿ ಫ್ಲಡ್ಗೂ ನೀವೆಲ್ಲರೂ ಅಲರ್ಟ್ ಆಗಿರ್ಬೇಕು. ಈಗ ತಹಸೀಲ್ದಾರ್ ಸಾಹೇಬ್ರು ಇರಲಿ ಅಥವಾ ನೀವೆಲ್ಲ ಅಧಿಕಾರಿಗಳು ಯಾವ್ಯಾವ ಊರಾಗ ಇಫಾಳ್, ಮಡವಾಳ್, ಕೃಷ್ಣ, ಜುಗೂಳ್, ಗಂಗಾವತಿ, ಶಾಪೂರ್ ಈ ಎಲ್ಲ ಕಡೆ ಫ್ಲಡ್ಗಳಲ್ಲಿ ಅಥವಾ ಕೃಷ್ಣ ಕಿತ್ತೂರು, ಕಾತ್ರಾಳ್.
ತಹಸೀಲ್ದಾರ್ ರಾಜೇಶ್ ಬುರ್ಲಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು.
ಈ ಒಂದು ಕಾರ್ಯಕ್ರಮಕ್ಕೆ ನಾವು ವಿನಂತಿ ಮಾಡಿಕೊಂಡಾಗ ಮಾನ್ಯ ಶಾಸಕರು ಕೂಡ ಇದಕ್ಕೆ ಒಪ್ಕೊಂಡು ಅವರ ಒಂದು ಅಧ್ಯಕ್ಷತೆಯಲ್ಲಿ ನಾವು ಲ್ಯಾಪ್ಟಾಪನ್ನು ಹಂಚಿಕೆ ಮಾಡುವಂಥ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿದ್ವಿ. ಮೊಟ್ಟ ಮೊದಲನೇದಾಗಿ ನಮ್ಮ ತಾಲೂಕು ಕಚೇರಿಯ ಪರವಾಗಿ ಸನ್ಮಾನ್ಯ ಶ್ರೀ ಕಾಗೆ ಸಾಹೇಬರನ್ನ ತಮ್ಮೆಲ್ಲರ ಪರವಾಗಿ ಪೂರ್ವಕವಾಗಿರ್ತಕ್ಕಂಥ ಒಂದು ಸ್ವಾಗತವನ್ನು ಕೋರ್ತೇನೆ. ಇಡೀ ರಾಜ್ಯದಾದ್ಯಂತ ಈ ಒಂದು ಲ್ಯಾಪ್ಟಾಪ್ ವಿತರಣೆ ಮಾಡುವಂಥ ಕಾರ್ಯಕ್ರಮ ಆಯೋಜನೆ ಮಾಡಿದ್ದಾರೆ. ಸೊ ಬೆಳಗಾವಿ ಜಿಲ್ಲೆಯಲ್ಲಿ ಎರಡುನೂರ ಅರವತ್ನಾಲ್ಕು ಲ್ಯಾಪ್ಟಾಪ್ಗಳು ವಿತರಣೆ ಮಾಡಿತ್ತು. ಎಲ್ಲ ತಾಲೂಕಿಗೆ ಹಂಚಿಕೆ ಮಾಡಿ ಆಯಾ ಗ್ರಾಮ ಲೆಕ್ಕಾಧಿಕಾರಿಗಳ ಸ್ಟ್ರೆಂತ್ ಮೇಲೆ ನಮಗೆ ಅಲಾಟ್ಮೆಂಟನ್ನು ಮಾಡಿದ್ದಾರೆ. ನಮಗೆ ಹದಿನಾರು ಗ್ರಾಮಗಳು ಬರ್ತಾ ಇದ್ರು ಕೂಡ ಕೆಲಸದಲ್ಲಿ ಇವಾಗ ಎಂಟು ಹನ್ನೆರಡು ಜನ ನಮ್ಮ ಗ್ರಾಮ ಲೆಕ್ಕಾಧಿಕಾರಿಗಳು ಕೆಲಸ ನಿರ್ವಹಿಸ್ತಾ ಇದ್ದಾರೆ. ನಾಲ್ಕು ಎರಡೆರಡು ಇನ್ಚಾರ್ಜ್ ಕೂಡ ಇದ್ದಾವೆ. ಸೊ ಅಂಥ ಒಂದು ಸಂದರ್ಭದಲ್ಲಿ ನಮಗೆ ಈಗಿರುವಂಥ ಎಂಟು ಹನ್ನೆರಡು ಜನರಲ್ಲಿ ಎಂಟು ಲ್ಯಾಪ್ಟಾಪ್ಗಳನ್ನು ಈಗ ವಿತರಣೆ ಮಾಡಿ ಕೊಟ್ಟಿದ್ದಾರೆ. ಅವುಗಳನ್ನು ನಮ್ಮ ಗ್ರಾಮ ಆಡಳಿತಾಧಿಕಾರಿ ಕೊಟ್ಟು ಮುಂದಿನ ದಿನಮಾನಗಳಲ್ಲಿ ಒಳ್ಳೆಯ ರೀತಿಯಿಂದ ಕೆಲಸವನ್ನು ನಿರ್ವಹಿಸಿಕೊಂಡು ಹೋಗಲಿಕ್ಕೆ ನಾವೆಲ್ಲರೂ ಪ್ರಾಮಾಣಿಕ ಪ್ರಯತ್ನ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ತಮ್ಮೆಲ್ಲರಿಗೂ ಕೂಡ ಒಂದು ವಿತರಣೆ ಮಾಡುವಂಥ ಕಾರ್ಯಕ್ರಮ ನಾವು ಸನ್ಮಾನ್ಯ ಶಾಸಕರ ಮುಖಾಂತರ ಮಾಡ್ತಾ ಇದ್ದೀವಿ.
ಇದೇ ವೇಳೆ ತಾಲೂಕಿನ ಗ್ರಾಮ ಆಡಳಿತಾಧಿಕಾರಿಗಳು ಶಾಸಕ ರಾಜು ಕಾಗೆಯವರನ್ನು ಸನ್ಮಾನಿಸಿದರು. ಈ ವೇಳೆ ತಹಸೀಲ್ದಾರ್ ರಾಜೇಶ್ ಬುರ್ಲಿ, ತಾಲೂಕಾ ಪಂಚಾಯಿತಿ ಇಒ ವೀರಣ್ಣ ವಾಲಿ, ಉಪ ತಹಸೀಲ್ದಾರ್ ಅಣ್ಣಾಸಾಹೇಬ್ ಕೋರೆ, ಐನಾಪುರ್ ಪಟ್ಟಣ ಪಂಚಾಯಿತಿ ಸದಸ್ಯ ಅರುಣ್ ಗಾನ್ಗೇರ್, ಶಿರಸ್ತೇದಾರ ವಿಜಯ್ ಚೌಗ್ಲಾ, ಕಂದಾಯ ನಿರೀಕ್ಷಕ ಎಸ್ಬಿ ಮುಲ್ಲಾ, ಗ್ರಾಮ ಆಡಳಿತಾಧಿಕಾರಿಗಳಾದ K K Kulkarni, Prakash Putani, Prakash Kamble, Parag Kamble, S N Nalatwad, K P Badiger, Sunita Konnur, B B Naik, Manjunath Kankannavar ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಪಂಚ್ ನ್ಯೂಸ್ಗಾಗಿ ಉಗಾರ್ ಖುರ್ದದಿಂದ ಬಸವರಾಜ್ ತಾರ್ದಾಳೆ.